ಈ ಮಾತುಗಳನ್ನು ಸದಾ ನೆನಪಿನಲ್ಲಿಡಿ. ಮದುವೆಯಾದ ಪ್ರತಿಯೊಂದು ಗಂಡು ತನ್ನ ತಾಯಿ ಮತ್ತು ಹೆಂಡತಿಗೆ ಸಮಾನ ಗೌರವವನ್ನು ನೀಡಬೇಕು. ಏಕೆಂದರೆ ತಾಯಿ ನಿಮ್ಮ ಸೃಷ್ಟಿಕರ್ತೆ, ಹೆಂಡತಿ ನಿಮಗೋಸ್ಕರ ಒಂದು ಹೊಸದಾದ ಜಗತ್ತನ್ನೇ ಸೃಷ್ಟಿಸುತ್ತಾಳೆ. ಇಬ್ಬರು ತೋರಿಸುವ ಪ್ರೀತಿ ಕಾಳಜಿ ಬೇರೆ ಬೇರೆ, ಆದರೆ ನಿಮ್ಮ ಜೀವನದಲ್ಲಿ ಅವರಿಬ್ಬರ ಪಾತ್ರ ಅಷ್ಟೇ ಅವಶ್ಯಕ. ಹಾಗಾಗಿ ಮಗನಾಗಿ, ಗಂಡನಾಗಿ ಅವರಿಬ್ಬರನ್ನು ತನ್ನೆರಡು ಕಣ್ಣುಗಳಂತೆ ಜೋಪಾನವಾಗಿ ನೋಡಿಕೊಳ್ಳುತ್ತಾ, ಸಮಾನ ಪ್ರೀತಿ, ಕಾಳಜಿ, ವಿಶ್ವಾಸವನ್ನು ತೋರಿಸುತ್ತಾ ಅವರಿಬ್ಬರ ಚಿಕ್ಕ ಪುಟ್ಟ ಆಸೆ ಕನಸುಗಳನ್ನು ಈಡೇರಿಸುವಂತವನಾಗಬೇಕು. ಆಗ ಮಾತ್ರ ಒಬ್ಬರ ಮೇಲೊಬ್ಬರಿಗೆ ಮೂಡುವ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳಿಂದ ಮನೆಯ ಮತ್ತು ಮನಸ್ಸಿನ ಸ್ಥಿತಿಗತಿಗಳು ಹಾಳಾಗುವುದಿಲ್ಲ. ಒಂದು ಸುಖ ಸಂಸಾರಕ್ಕೆ ಇನ್ನೇನು ಬೇಕು ಹೇಳಿ?